ನಾನು ಮುತ್ತನಾಯರ್ಗೊಪ್ಪ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಇವತ್ತ ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕು M R and Sugars Limited Murugesh ನಿರಾಣಿಯವರ ಸಂಸ್ಥಾಪಕರು ಒಂದು ನೂತನ ಮೂರನೇ ಘಟಕವಾಗಿ the True Alt Bio Energy Limited ಘಟಕ ಮೂರು ಅನ್ನೋದನ್ನ ಇವೆಲ್ಲ ಸ್ಥಾಪನೆ ಮಾಡಬೇಕು ಅನ್ನುವಂತ ವಿಚಾರದಲ್ಲಿ ಪರಿಸರ ಸಾರ್ವಜನಿಕ ಆಲಿಕೆ ಸಭೆ ಮಾಡಿದ್ರೆ ಎನ್ವೈರ್ಮೆಂಟ್ ಪಬ್ಲಿಕ್ ಹಿಯರಿಂಗ್ಸ್ ಕಾರ್ಯಕ್ರಮ ಇತ್ತು. ಸುತ್ತಮುತ್ತಲ ರೈತರು ಇವತ್ತಿನ ದಿವಸ True Alert Bio Energy Limited ಘಟಕ ಮೂರನೇ ಸ್ಥಾಪಿಸುವುದು ದೂರದೃಷ್ಟಿಯಿಂದ ಇವತ್ತಿನ ದಿವಸ ಇಲ್ಲಿ ಸಾಕಷ್ಟು ರೈತರು ಸೇರ್ಕೊಂಡಿದ್ರು. ಈ ಕಲ್ಲಾಪುರ ಎಸ್ಕೆ ಮತ್ತು ಕು- ಕುಡಿಗೇರಿ ಹೋಬಳಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಒಂದು ಫ್ಯಾಕ್ಟರಿನ ಲ್ಯಾಂಚ್ ಮಾಡಬೇಕು, ಪರಿಸರಕ್ಕೆ ಆಗುವಂತ ಹಾನಿಗಳ ವಿಷಯದೊಳಗೆ ಸಾಕಷ್ಟು ರೈತರು ಸೇರ್ಕೊಂಡಿದ್ರು. ಅಧಿಕಾರಿಗೆ ಸಂಬಂಧಪಟ್ಟಂತ ಪರಿಸರ ಆ, ಅಧ್ಯಯನ ಮಾಡಿದಂತ ಅಧಿಕಾರಿಗಳು, ಇವತ್ತ ಕೇಂದ್ರದ ಪರಿಸರ ಅಧಿಕಾರಿಗಳು ಇವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿ ಏನು ಈ ಒಂದು ಅನುಷ್ಠಾನಕವಾಗತಕ್ಕಂಥ True Alert Bio Energy Limited ಘಟಕವನ್ನು ಸ್ಥಾಪನೆ ಮಾಡೋದಕ್ಕೆ ನಿಮ್ದು ಏನಾದರೂ ಅಬ್ಜೆಕ್ಷನ್ ಇದ್ರೆ, ತಂಟೆ ತಕರಾರಿದ್ರೆ ಅಂತ ಹೇಳುವಂತ ಮೂಲಕ ಆಯ್ತು. ಸಾಕಷ್ಟು ರೈತರು ಅದರ ಪರ ಮತ್ತು ವಿರೋಧವಾಗಿ ಚರ್ಚೆಗಳಾಯ್ತು. ಮುಂದಿನ ದಿನಮಾನದಲ್ಲಿ ಈ ಒಂದು ಪರಿಸರ ಸಾರ್ವಜನಿಕ ಹಿಯರಿಂಗ್ಸ್ ನಲ್ಲಿ ಆ, ಕರ್ನಾಟಕ ಘನ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಒಂದು ಘಟಕದ ನಿಲುವಿನಲ್ಲಿ ಏನ್ ತೀರ್ಮಾನ ತಗೊಂತಾರನ್ನ ಕಾದು ನೋಡೋಣ. Chanakya News ವೀಕ್ಷಕರೊಂದಿಗೆ ನಾನು ಮುತ್ತನಾಯರ್ಗೊಪ್ಪ.